ಇಲ್ಲಿ ಬಂದು ಬೆವರು ಸುರಿಸಿ.
ಇದು ನಮ್ಮ ಮಂಗಳೂರಿನ ಫೇಮಸ್ ಬಿಸ್ಕೆಟ್ ರೊಟ್ಟಿ.
ರೈಸ್ ಅಂತ ಉಂಟು, ಬ್ಲ್ಯಾಕ್ ರೈಸ್, ಅದು ಭಾರಿ ಒಳ್ಳೇದು. ಆಂಟಿ ಆಕ್ಸಿಡೆಂಟ್ಸ್ ಎಲ್ಲ ಉಂಟು ಅದರಲ್ಲಿ.
ಅದೆಲ್ಲಿದು ಬಾಂಗ್ಲಾದ ಅಂತ ನೀನು ನೋಡಿದ್ದು ಬಸ್ಸಲ್ಲಿ, ಬಸ್ಸಿನ ಟಾಪ್ ಅಲ್ಲಿ ಒಳ್ಳೆ ಎಂತದ
ಬಸ್ಸಿನ ಟಾಪ್ ಅಲ್ಲಿ ಕೂಡ ಹೆಣ.
ಓ, ಇದಿರ್ತದೆ ಎಂತ?
ಅಯ್ಯೋ ವರ್ಷ ಅಂತ ಸ್ಮಶಾನ ತುಳಿದುಕೊಂಡು ಹೋಗ್ಬೇಕಂತೆ ವಿಶ್ವನಾಥನ ದರ್ಶನ. ಹೆವನ್ ಅಂತೆ, ಭಾರಿ ಒಳ್ಳೇದಂತೆ, ಬೀಚ್ ಉಂಟಂತೆ, ಕ್ಲೀನ್ ಸಿಟಿ ಅಂತೆ. ಎಲ್ಲ ಜನ ಬಂದು ನಮ್ಮನ್ನೆಲ್ಲ ದೂಡಿ ನನ್ನ ಆಂಟಿದ್ದು ಬ್ಯಾಗ್ ಎಲ್ಲ ಕಳೆದೋಯ್ತು. ಯಾವ ಹೋಟೆಲ್ ಕೂಡ ನೀರುಳ್ಳಿ ಬೆಳ್ಳುಳ್ಳಿಯೇ ಇಲ್ಲ.
ಹೌದಾ? ಅಯೋಧ್ಯೆಗೆ ಹೋದೆ ಅಲ್ಲ, ದೇವರ ದರ್ಶನ ಎಲ್ಲ ಚಂದ ಆಯ್ತು. ಅವಳ ವರ್ಣನೆ ಎಲ್ಲ ಕೇಳುವಾಗ ಹಾಗೆ ನನಗೆ ಆಸೆ ಆಯ್ತು ನಿಮಗೆ ಸಹ ಒಮ್ಮೆ ಹೇಳುವ ಅಂತ ಹೇಳಿ. ಅಂದ್ರೆ ಒಂದು ಹಾಬಿಯನ್ನು ನಾವು ಪ್ರೊಫೆಷನಲ್ ಆಗಿ ತಕೊಂಡ್ರೆ ಯಾವ ಲೆವೆಲ್ಗೆ ಸಹ ತಲುಪಲಿಕ್ಕೆ ಆಗ್ತದೆ ಎನ್ನುವುದಕ್ಕೆ ನನ್ನ cousin the great our proud Vasudha. ಅಬ್ಬಾ, ನೀವ್ಯಾರಾದ್ರೂ 2 ಗಂಟೆ ಹೊತ್ತು ಆಡಿದ್ದೀರಾ Caram? ಆಯ್ತಾ ನೋಡಿ, ಡಯಟ್ನವರಿಗೆಲ್ಲ ಬಾರಿ ಒಳ್ಳೆ ಫುಡ್, ಲೈಟ್ ಉಂಟಿದು.
ಚಂದ ಬಟ್ಟೂರಲ್ಲ.
ಇದು ಮಂಗಳೂರಿನ ಕಚೋರಿ ಅಂತ ಇವನು ಹೇಳಿದ್ದು ನನ್ನ ಕಸಿನ್ ಆಯ್ತಾ, ಮಂಗಳೂರು ಸ್ಟೈಲ್ ಕಚೋರಿ. ಡಯಟ್ ಮಾಡುದಂತೆ ಈಗ ಇಲ್ಲಿ ಸರಿ ತಿಂತಾ ಇದ್ದಾಳೆ, ಬಾರಿ ಒಳ್ಳೇದಾಗಿದೆ, ಬಾರಿ ಒಳ್ಳೇದಾಗಿದೆ ಅಂತ ಹೇಳಿ.
ಭಾರಿ ಒಳ್ಳೇದಾಗಿದೆ. ಇದು ನಾನೇ ಮಾಡಿದ್ದು. ಇಲ್ಲಿ ಬಂದು ಬೆವರು ಸುರಿಸಿ. ಈ ತರದ ಕಚೋರಿ ನೀವು ತಿಂದಿರ್ಲಿಕ್ಕಿಲ್ಲ. ಇದು ಸೌತ್ ಇಂಡಿಯನ್ ಕಚೋರಿ, ಇದಕ್ಕೆ ಹೆಸರು ಬಿಸ್ಕುಟ್ ರೊಟ್ಟಿ ಅಂತ.
ಇದು ನಮ್ಮ ಮಂಗಳೂರಿನ ಫೇಮಸ್ ಬಿಸ್ಕೆಟ್ ರೊಟ್ಟಿ. ಇಲ್ಲಿ ನಾವೆಲ್ಲ ಇರುವವರುಂಟಲ್ಲ ಡಯಟ್ ಮಾಡುವವರು. ಇವಳು ಸಹ ನಿಂದದು ಎಂತ ಡಯಟ್? ಕೀಟೋ ಡಯಟಾ?
ಅಲ್ಲಲ್ಲ, ನಾನು normal diet, workout plus diet.
ಮತ್ತೆ ಅಲ್ಲ, ನೀನು ಎಂತ ಒಂದು ತಿಂತೀಯಲ್ಲ ಒಂದು ಅಕ್ಕಿ, ಇವಳೊಂದು ಸ್ಪೆಷಲ್ ಅಕ್ಕಿ ತಿನ್ನೋದು, ಎಂತ ಹೆಸರು ಅದ್ರದ್ದು? ಕೆ ಇಂದ ಒಂದು ಅಕ್ಕಿ ಬರ್ತದೆ, ಬಾಸ್ಮತಿ ಅಲ್ಲನಾ?
ಒಂದು ಕೌನಿ rice, ಕೌನಿ rice, quinoa.
Quinoa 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 ಆ ಕಿನೋವಾ ಅಂತ ಇವಳು ಕಿನೋವಾದಲ್ಲಿ ಊಟ ಮಾಡೋದಂತೆ ನೋಡಿ.
ಮತ್ತೆ ಇದು ಕೌನಿ ರೈಸ್ ಅಂತ ಉಂಟು, ಬ್ಲ್ಯಾಕ್ ರೈಸ್, ಅದು ಭಾರಿ ಒಳ್ಳೇದು. ಆಂಟಿ ಆಕ್ಸಿಡೆಂಟ್ಸ್ ಎಲ್ಲ ಉಂಟು ಅದರಲ್ಲಿ ಫುಲ್ಲು.
ಅದೆಲ್ಲಿದು ಬಾಂಗ್ಲಾದ ಬ್ಲ್ಯಾಕ್ ರೈಸ್?
ಅಲ್ಲ, ತಮಿಳ್ನಾಡು.
ನೋಡಿ, ನಿಮಗೆಲ್ಲ ಟಿಪ್ಸ್ ಕೊಡ್ತಾಳೆ ಏನಾದರೂ.
ವೆರಿ ಹೆಲ್ದಿ. ಅದನ್ನು ಹಾಗೆ ತಿನ್ಲಿಕ್ಕೆ ಆಗುದಿಲ್ಲ, ಅದು ತುಂಬ ಗಟ್ಟಿ.
ವೆರಿ ಹೆಲ್ದಿ ಮತ್ತೆ ತುಂಬ ಕಾಸ್ಟ್ಲಿ ಆಯ್ತು, ಅದನ್ನೆಲ್ಲ ಮಾಡಬೇಡ ನೀವು. ಜಿಂಜರ್ ಟೀ ಕುಡಿದು ಆರಾಮದಲ್ಲಿ.
ಅದು ಅರ್ಧ ಕೆಜಿ 300 ರುಪೀಸ್.
ಯಬ್ಬಾ, ಅದನ್ನು ಕೇಳಿಯೇ ನಾವು ಸ್ವಲ್ಪ ಸಫರ್ ಆಗ್ತೇವೆ. ಇವಳು ಸಹ ಎಂಥದೋ ಒಂದು ಡಯಟ್ ಮಾಡ್ತಾನೆ, ನಿನ್ನದೇ ಎಂತ?
ಡಯಟ್ ಇಲ್ಲ ಸದ್ಯಕ್ಕೆ.
ಅದನ್ನೇ ಅವಸ ಹೇಳಿದ್ದು, ವಿಷಯ ಯಾವುದು ಗೊತ್ತಾಗ್ತದೆ ನೀನು ಹೇಳಿದ್ದು ಅಂತ. ಅಲ್ಲ, ಅವಳದು ಒಂದು ಇದಿರ್ತದೆ ಎಂತ
ಆಲೋಚನೆ ಅನ್ನಾಗ ಅಯ್ಯೋ ವರ್ಷ ಅಂತ.
ಹಾಗೆ ಅಲ್ಲ, ಒಂದು ನ್ಯೂ ಇಯರ್ ಬರುವಾಗ ಒಂದು ಅವಳು ಇದು ಮಾಡುದು ಏಮ್, ಈ ನಾಳೆಯಿಂದ ಮಾಡುದು ಅಂತ. ಅಷ್ಟಾಗುವಾಗ ಏನೋ ಒಂದು ಪ್ರಾಬ್ಲಮ್, ಇನ್ನು ನನ್ನ ಬರ್ತ್ಡೇಯಿಂದ ಮಾಡುದು, ಮತ್ತೆ ನನ್ನ ಆ್ಯನಿವರ್ಸರಿಯಿಂದ ಮಾಡುದು, ಹೀಗೆ ಹಾಗೆ ಹಾಗೆ.
ಹೋದ ತಿಂಗಳು ಒಂದು ತಿಂಗಳು ವಾಕಿಂಗ್ ಮಾಡಿದೆ, ಮತ್ತೆ ಸೆಕೆ ಜಾಸ್ತಿ ಆಯ್ತು, ಮತ್ತೆ ಆಗ್ಲಿಲ್ಲ ವಾಕಿಂಗ್ ಮಾಡ್ಲಿಕ್ಕೆ.
ಇನ್ನು ಮಳೆ ಬರುವಾಗ ಮಾಡುದಂತೆ, ಆಗ ಮಳೆ ಜಾಸ್ತಿ ಆಗ್ತದೆ, ಕಾಲು ಹುಳ ತಿಂತದೆ.
ಮೈಯೆಲ್ಲ
ಪತ್ತನಾಜೆಗೆ ಮತ್ತು ವಾಕಿಂಗ್ ಎಂತ ಸಂಬಂಧ?
ಮಳೆಗಾಲ ಸ್ಟಾರ್ಟ್ ಆಗ್ತದೆ.
ಹಾ, ದೇವರ ಒಳಗೆ ಅಂತೆ.
ಅನ್ವೇಷ್ ಅನ್ವೇಷ್ ಶಿಕಂಜಿ ಜ್ಯೂಸ್.
ಆ ಶಿಕಂಜಿ ಜ್ಯೂಸ್.
ಚಿಕನ್ ಜ್ಯೂಸ್ ಬರೋಡು ಮೂರು.
ಒಂಜಿ ಚಾ ಬರ್ತಾನು ಕೂಡ ಶಿಕಂಜಿ ಜ್ಯೂಸ್ಗೆ.
ಅಂದ್ಯಾ ಬೋಡ ಆಸೆ ಅಂತುಂಟು. ಇತ್ತೆ ಒಂದು ಜ್ಯೂಸ್ ಜಾಲ ಉಂಡ ಏಟ ಒಂದು ಥಮ್ಸ್ ಅಪ್.
ಎಂತ ಗೊತ್ತುಂಟ ಫ್ರೆಂಡ್ಸ್, ಇವಳು ಮೊನ್ನೆ ಕಾಶಿಗೆಲ್ಲ ಹೋಗಿ ಬಂದದ್ದು. ಕಾಶಿ ದಳಿಬೋದ್ರಿ. ಸೊ ಏ ದಳಿಬೋದ್ರಿ. ಸೊ ಇವಳೊಂದು ಎಕ್ಸ್ಪೀರಿಯನ್ಸ್ ಹೇಳಿದ್ಲು ನನ್ನ ಹತ್ರ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡುವ. ಅದೆಂತ ನೀನು ನೋಡಿದ್ದು ಬಸ್ಸಲ್ಲಿ, ಬಸ್ಸಿನ ಟಾಪಲ್ಲಿ ಇವಳು ಎಂತದ ನೋಡಿದಾಳಂತೆ.
ಬಸ್ಸಿನ ಟಾಪ್ ಅಲ್ಲಿ ಕೂಡ ಹೆಣ.
ನಾವೆಲ್ಲ ಇಲ್ಲಿ ಅಂತ ಬಸ್ಸಲ್ಲಿ ನಾವು ಹೋಗ್ಲಿಕ್ಕೂ ಇಲ್ಲ, ಹೆಣ ಕೊಂಡು ಹೋಗ್ಲಿಕ್ಕಿಲ್ಲ ಅಲ್ಲ. ಕಾಶಿಯಲ್ಲಿ ಎಲ್ಲ ಹಾಗೆ ಅಂತೆ, ಹೆಣವನ್ನು ಕೂಡ ಬಸ್ಸಲ್ಲಿ ಹೊತ್ತುಕೊಂಡು ಹೋಗ್ತಾರಂತೆ. ಮತ್ತೆ ಎಂತ ನಡ್ಕೊಂಡು ಹೋಗುವಾಗ ಎಂತ ಹೇಳಿದ್ದು,
ಅಲ್ಲಿ ಮಣಿಕರ್ಣಿಕಾ ಘಾಟ್ ಅಂತ ಉಂಟು, ಅಲ್ಲಿ 24 ಅವರ್ಸ್ ಹೆಣ ಸುಡ್ತಾನೆ ಇರ್ತಾರೆ. ನಾವು ನೋಡುವಾಗಲೇ 7 ಹೆಣ ಸುಡ್ತಾ ಇತ್ತು, ಮತ್ತೆ ಕೆಳಗೆ 4-5 ಹೆಣ ಇತ್ತು ಸುಡ್ಲಿಕ್ಕೆ.
ಮತ್ತೆ ನೀನೆಂತ ಹೇಳಿದೆ, ಹೆಣವನ್ನು ತುಳಿದುಕೊಂಡೇ ಹೋದದ್ದು ಅಂತ.
ಅಲ್ಲ, ಅದು ಮಣಿಕರ್ಣಿಕಾ ಘಾಟಲ್ಲಿ ಸ್ಮಶಾನ ತುಳಿದುಕೊಂಡು ಹೋಗ್ಬೇಕಂತೆ ವಿಶ್ವನಾಥನ ದರ್ಶನಕ್ಕೆ, ಯಾಕೆಂದ್ರೆ ಆ ಸ್ಮಶಾನದಲ್ಲಿ ಈಶ್ವರ ಇರ್ತಾನೆ ಅಂತ.
ನಿಂಗೆ ಹೆದರಿಕೆ ಆಗ್ಲಿಲ್ವಾ ಸ್ಮಶಾನದಲ್ಲಿ ಹೋಗುವಾಗ?
ನಾವು ಆ ದಾರಿಯಲ್ಲಿ ಹೋಗ್ಲಿಲ್ಲ, ನಾವು ಫ್ರಂಟಲ್ಲಿ ಹೋದದ್ದು.
ಯಾಕೆ ಹೆದರಿ ಹೋದದ ಅಲ್ಲ?
ಅಲ್ಲ ಅಲ್ಲ, ನಮ್ದು ಬೇರೆ ಸ್ಪರ್ಶ ಪೂಜೆ ಇತ್ತು, ಹಾಗೆ ಬೆಳಿಗ್ಗೆ ಬೇಗ.
ನೋಡಿ, ಒಂದೊಂದು ಊರಿದ್ದು ಒಂದೊಂದು ಕ್ರಮಗಳನ್ನು ನೋಡಿ ಅಂತಲ್ಲ, ನಮ್ಗೆ ಹೆದರಿಕೆ ಆಗ್ಬೋದು ಇಲ್ಲಿಂದ ಹೋಗ್ಲಿಕ್ಕೆ. ಅಲ್ಲಿ ಅವರಿಗೆಲ್ಲ ನಮ್ಮ ಊರು ಅಂತ ಹೇಳಿದ್ರೆ ಅಂತ ಹೆವನ್ ಅಂತ ಹೇಳುದ.
ಮ್ಯಾಂಗ್ಳೂರ್ is Heaven ಅಂತೆ, ಭಾರಿ ಒಳ್ಳೇದಂತೆ, ಬೀಚ್ ಉಂಟಂತೆ, ಕ್ಲೀನ್ ಸಿಟಿ ಅಂತೆ. ಮಾತ್ರ ಅದು ನಿಜ, ನಾನು ನೋಡಿದ ಪ್ರಕಾರ ಅಲ್ಲಿ ಎಲ್ಲ ಹೋಗಿ ನನಗೇನು ಖುಷಿ ಆಗಲಿಲ್ಲ. ನಮ್ಮ ಮಂಗಳೂರೇ ಒಳ್ಳೆಯದು, ಮಂಗಳೂರು ದೇವಸ್ಥಾನವೇ ಒಳ್ಳೆಯದು, ಮಂಗಳೂರದ್ದು ಊಟವೇ ಖುಷಿ.
ದೇವಸ್ಥಾನ ಅದು ನೀನು ಹೋದ ದೇವಸ್ಥಾನ ಯಾವುದು?
ಕಾಶಿ ವಿಶ್ವನಾಥ,
ಅಲ್ಲ, ಮತ್ತೊಂದು ನೀನು ಮಣಿಗೆ ಎಂತ ದೇವಸ್ಥಾನ ಹೇಳಿದ್ರು? ವೈಷ್ಣು.
ವಿಶಾಲಾಕ್ಷಿ.
ಹಾ ಹಾ, ವಿಶಾಲಾಕ್ಷಿ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಉಂಟಲ್ಲ ಎಲ್ಲ ಸಂತೆ ಕಚಡ, ಎಷ್ಟು ಗಲ್ಲಿ ಎಷ್ಟು.
ಆದರೆ ಈಗ ಇಂಪ್ರೂವ್ ಆಗಿದೆ, ಇದಕ್ಕಿಂತ ಮುಂಚೆ ಅದರಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲಂತೆ. ಈಗ ಮಚ್ ಬೆಟರ್, ಬಟ್ ಸ್ಟಿಲ್ ಅದರಲ್ಲಿ ಉಂಟು ಹೋಗುವಾಗ ದಾರಿಯಲ್ಲಿ ಅಲ್ಲೆಲ್ಲ.
ಅಂದ್ರೆ ಎಂತ ಅಲ್ಲಿಯ ಜನಕ್ಕೆ ಎಜುಕೇಶನ್ ಇಲ್ವಾ ಅಲ್ಲ ಎಂತ ಅಂತ ಅದು?
ಅವರ ಹಾಗೆ ಅಲ್ಲಿ ಒಟ್ರಾಶಿ ಎಜುಕೇಶನ್ ಇಲ್ಲ,
ಅಂದ್ರೆ ಕ್ಲೀನ್ ಅಂದ್ರೆ ಅವರಿಗೆ ಅದು ಕ್ಲೀನ್ ಅಂದ್ರೆ ಎಂತ ಅಂತವೇ ಗೊತ್ತಿಲ್ಲ.
ಕ್ಲೀನ್ ಅಂತ ಗೊತ್ತಿಲ್ವಾ ಅವರಿಗೆ, ಏನೋ ಗೊತ್ತಿಲ್ಲ ನನಗೆ ಅಪ್ಪ. ಅವರಿಗೆ ಒಂದು ಒಂದು ಇದೇ ಇಲ್ಲ ಅವರಿಗೆ.
ಎಲ್ಲ ಸಲ ನಾಯಿದು ಹಿಡ್ದ ಅಲ್ಲಿಂದ ಹಿಡಿದು ಎಲ್ಲ ಸಹ ಇರ್ತದಂತೆ ದಾರಿಯಲ್ಲಿ, ಅದನ್ನೆಲ್ಲ ದಾಟಿಕೊಂಡು ಹೋಗ್ಬೇಕಂತ ದೇವಸ್ಥಾನ. ಕೈಕಾಲು ತೊಳಿಲಿಕ್ಕೆ ಉಂಟಾ ದೇವಸ್ಥಾನದಲ್ಲಿ? ಹಾ ಬಾ.
ಅಲ್ಲಿ ನಮ್ಮಾಗೆ ಮಡಿ ಶಾಸ್ತ್ರ ಎಲ್ಲ ಏನಿಲ್ಲ, ಹಂಗೆ ಹಾಕಿಯೇ ಪೂಜೆ ಮಾಡ್ತಾರೆ ಭಟ್ರುಗಳು.
ನಮ್ಮ
ಕಾಶಿಯಲ್ಲಿ ಇರಲಿಲ್ಲ, ಅಯೋಧ್ಯೆಯಲ್ಲೆಲ್ಲ ಅಂಗಿ ಹಾಕಿಯೇ ಇದ್ರು ಒಬ್ರು. ಕಾಶಿಯಲ್ಲೆಲ್ಲ ಬೆಳಿಗ್ಗೆ ಒಂದು ಪೂಜೆ ನೋಡುವಾಗ ಅವ್ರು ನಮ್ಮಾಗೆ ಕಚ್ಚ ಹಾಕಿ ಎಲ್ಲ ಇದ್ರು.
ಮತ್ತೆ ಅಯೋಧ್ಯೆ ಹೋದೆಯಲ್ಲ, ಅಯೋಧ್ಯೆ
ಮತ್ತೆ ದೇವರೆಲ್ಲ ಕೆಳಗೆ, ನಮ್ಮಾಗೆ ಮೇಲೆ ಅಲ್ಲ, ಅಲ್ಲಿ ಕೆಳಗೆ ಕೆಳಗೆ ಹೀಗೆ ಮುಟ್ಬೇಕು ವಿಶ್ವನಾಥನನ್ನು. ಒಂದೇ ಸೆಕೆಂಡ್ ಒಬ್ಬಳು ಬಂದು ನಿಮ್ಮನ್ನು ಹೀಗೆ ಎಳೆದು ಆಚೆ ಬಿಸಾಡ್ತಾಳೆ.
ವಾ, ಅಲ್ಲ, ನೀನು ಅಯೋಧ್ಯೆಗೆ ಹೋದೆ ಅಲ್ಲ, ದೇವರ ದರ್ಶನ ಎಲ್ಲ ಚಂದ ಇದೆ ಅಲ್ಲಿ ರಾಮ ಮಂದಿರದಲ್ಲಿ?
ಚಂದಾಗಿದೆ ನಮಗೆ. ನಾವು ಸ್ಪೆಷಲ್ ಇದರಲ್ಲಿ ಕ್ಯೂ ಅಲ್ಲಿ ಹೋಗಿ ಮಾಡಿದ್ದು.
ಅಲ್ಲ, ಅಲ್ಲಿ ಇಲ್ಲ ಅಂತೆಲ್ಲ ಹಾಗೆಲ್ಲ ಸ್ಪೆಷಲ್ ಎಲ್ಲರಿಗೆ?
ಎಲ್ಲ ಉಂಟು, ಎಲ್ಲ ಉಂಟು.
ಅಲ್ಲ, ಎಲ್ಲರಿಗೆ ಸಹ ಒಂದೇ ಲೆಕ್ಕ ಅಂತೆಲ್ಲ ಹೇಳ್ತಾ ಇದ್ರು, ಹಾಗೆ ಸಹ ಉಂಟಾ?
ಬೇಕಾದ್ರೆ 400 ರುಪೀಸ್ ಇದು ಉಂಟು.
ಆ, ಓ ಹೌದಾ?
ಆದ್ರೆ ಇನ್ಫ್ಲುಯೆನ್ಸ್ ಇದ್ರೆ ಆಗ್ತದೆ.
ಓ ಹಾಗೆ ಖುಷಿ ಆಯ್ತಾ ರಾಮ ಮಂದಿರ?
ರಾಮ ಮಂದಿರ ಖುಷಿ ಆಯ್ತು ನಮಗೆ.
ಅದು ಅಣ್ಣನ ಇನ್ಫ್ಲುಯೆನ್ಸ್ ಅಲ್ಲಿ ಆಗಿತ್ತು, ನಂದು ಎರಡನೇ ಅಣ್ಣ ಅಂತ.
ರಾಮಲಲ್ಲ? ಹಾ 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 ಹಾ.
ರಾಮಲೆಲ್ಲ ನೋಡ್ಲಿಕ್ಕೆ ಖುಷಿ ಆಗ್ತದೆ.
ಅಂದ್ರೆ ಒಂದು ಹೇಗೆ ತಿರುಪತಿ ಹಾಗೆ ಕ್ಯೂ ಉಂಟಾ ಅಲ್ಲ ಸ್ವಲ್ಪ?
ತಿರುಪತಿಯಾಗಿ ಒಂದು ದಿನಕ್ಕೆ 1.5 ಲಕ್ಷ ಜನ ಬಂದು ಹೋಗ್ತಾರಂತೆ.
ಹೌದಾ? ಯಬ್ಬಾ, ಈಗಲೇ ಹೀಗೆ ಆದ್ರೆ ಇನ್ನು ಸ್ವಲ್ಪ ವರ್ಷ ಆಗುವಾಗ ಅದೇಂದ ಊಟದ ವ್ಯವಸ್ಥೆ ಎಲ್ಲ ಆಯ್ತಾ?
1.5 ಲಕ್ಷ.
ಅಕ್ಕೆ ಸತ್ಯವತಿ ಎಲ್ಲ ಕೊಳ್ಳೆ ಸತ್ಯ.
ಅಲ್ಲಿ ಉಂಟಂತೆ, ನಾವು ಹೋಗ್ಲಿಲ್ಲ. ನಾವು ಅಲ್ಲೇ ಒಂದು ಹೋಟೆಲಲ್ಲಿ ತಿಂದೆವು ಮಾತ್ರ. ಅಲ್ಲಿ ಎಂತ ಅಂದ್ರೆ ಅಲ್ಲಿರೋ ಯಾವ ಹೋಟೆಲಲ್ಲಿ ಕೂಡ ನೀರುಳ್ಳಿ ಬೆಳ್ಳುಳ್ಳಿಯೇ ಇಲ್ಲ.
ಹೌದಾ? ಓ,
ಭಾರಿ ಒಳ್ಳೆದು. ಒಂದು ತಾಲಿ ತಿಂದೆವು ನಾವು, ಭಾರಿ ಒಳ್ಳೇದಿತ್ತು.
ಮಾತಾಡಿ ಮಾತಾಡಿ ಫೋನೇ ಕೆಳಗೆ ಡಮಾರ್. ಹಾಗೆ ಟ್ರೈಪಾಡ್ ಪತ್ತೊಂಡ ಅವು ಕಾರಡೆ ಉಂಡ. ಮತ್ತೆ ಮತ್ತೆ ಒಂದು ಎಲ್ಲಿಗೆ ಹೋದದ್ದು ನೀನು?
ಮತ್ತೆ ಇಲ್ಲಿಗೆ ಪ್ರಯಾಗ.
ಪ್ರಯಾಗ ಅದು ಹೇಗುಂಟು ಈಗ ನಮ್ಮ ಮೋದಿ ಸರ್ಕಾರ ಬಂದ ಮೇಲೆ ಎಲ್ಲ?
ಪ್ರಯಾಗ ಒಳ್ಳೇದಿತ್ತು, ಕ್ಲೀನ್ ಇತ್ತು.
ಅದೆಲ್ಲ ಇಂಪ್ರೂವ್ ಆದಂತಹ ಏರಿಯಾ ಕೆಲವೆಲ್ಲ, ಕಾಶಿ ಕಾರಿಡಾರ್.
ಅದೇ ಕಾಶಿ ವಿಶ್ವನಾಥ ದೇವಸ್ಥಾನದ ಒಳಗೆ ಭಾರಿ ಚಂದ ಉಂಟು, ಸೂಪರ್ ಕ್ಲೀನ್ ಉಂಟು, ಏನು ಹೇಳಲಿಕ್ಕಿಲ್ಲ, ಭಾರಿ ಚಂದ ಉಂಟು.
ಹೌದಾ? ಹ್ಮ್
ಗಂಗಾ ನದಿ ಕೂಡ ಈಗ ಒಳ್ಳೆ ಕ್ಲೀನ್ ಆಗಿದೆ.
ಹ್ಮ್.
ಬಟ್ ಕೆಲವು ಕಡೆ ಎಲ್ಲ ಇರ್ತದಲ್ಲ, ಅದು ಎಂತ ಮಾಡಲಿಕ್ಕೆ ಆಗುದಿಲ್ಲ. ಬಟ್ ಒಳ್ಳೆದುಂಟು, ನಾವು ಅದರಲ್ಲೆಲ್ಲ ಸ್ನಾನ ಎಲ್ಲ ಮಾಡಿದ್ದೆವು.
ಅಲ್ಲಿ ಎಲ್ಲ ಒಳಗೆ ಎಲ್ಲ ಹೋಗ್ಲಿಕ್ಕೆ ಹೇಗೆ? ನಮಗೆ ವೆಹಿಕಲ್ ಎಲ್ಲ ತಕೊಂಡು ಹೋಗ್ಲಿಕ್ಕೆ ಉಂಟಾ ಅಲ್ಲ ಮತ್ತೆ?
ಇಲ್ಲ, ವೆಹಿಕಲನ್ನು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ನಡ್ಕೊಂಡು ಹೋಗ್ಬೇಕು ಒಳಗೆ, ಸ್ವಲ್ಪವೇ, ಅದೇನು ಕಷ್ಟ ಇಲ್ಲ.
ಹ್ಮ್.
ಫ್ರಂಟ್ ಗೇಟಲ್ಲಿ ಹೋಗುದಾದ್ರೆ, ಬ್ಯಾಕ್ ಸೈಡಿಂದ ಬರೋದಾದ್ರೆ, ಮಣಿಕರ್ಣಿಕಾ ಘಾಟ್ ಬರೋದಾದ್ರೆ ಸ್ವಲ್ಪ ನಡೆದು ಬರಬೇಕಾ ಅಂತ ನನಗೆ ಗೊತ್ತಿಲ್ಲ.
<laughs> ಎಷ್ಟು ದಿವಸ ಇದ್ದಿ ನೀನು?
ಒಂದು ವಾರ, 6 ಡೇಸ್.
6 ಡೇಸ್. ಅಲ್ಲಿ 6 ಡೇಸಲ್ಲಿ ಯಾವುದೆಲ್ಲ ಕವರ್ ಮಾಡಿದ್ದು?
ನಾವಲ್ಲಿ ಅಯೋಧ್ಯ, ಪ್ರಯಾಗ್, ಕಾಶಿ, ಗಯಾ.
ಹ್ಮ್. ಮೂರು ಪ್ಲೇಸನ್ನು ಹೇಗೆ ನೀವೇ ಸ್ವಂತ ವೆಹಿಕಲ್ ಮಾಡಿದ್ದಲ್ಲ ಬೇರೆ?
ನಾವಲ್ಲಿ ಒಂದು ಟ್ರಾವೆಲರ್ ಬುಕ್ ಮಾಡಿ ಅಲ್ಲಿ ಅದರಿಂದ ಹೋದದ್ದು.
ಹಾ ಹಾ ಹಾ. ಒಂದು ಕಡೆ ಹಾಲ್ಟ್ ಮಾಡಿ ಅಲ್ಲಿಂದ ಎಲ್ಲ ಕಡೆಗೆ ಸಹ ರಾತ್ರಿ ಬಂದು ಒಂದು ರೆಗ್ಯುಲರ್ ಒಂದೇ ಪ್ಲೇಸಲ್ಲಿ ಹಾಲ್ಟ್ ಮಾಡ್ತಾ ಮತ್ತೆ?
ಹಾಂ, ಅಲ್ಲಲ್ಲಲ್ಲಲ್ಲ, ಒಂದು ಫಸ್ಟ್ ದಿವಸ ನಾವು ಪ್ರಯಾಗದಲ್ಲಿ, ಅಯೋಧ್ಯೆ ನೋಡಿ ಪ್ರಯಾಗದಲ್ಲಿ ಸ್ಟೇ ಮಾಡಿದೆವು. ಪ್ರಯಾಗದಿಂದ ನೆಕ್ಸ್ಟ್ ಡೇ ನಾವು ಕಾಶಿಗೆ ಬಂದೆವು. ಕಾಶಿಯಲ್ಲಿ 2 ದಿನ ಇದ್ದೆವು. ಆಮೇಲೆ ನಾವು ಗಯಾಕ್ಕೆ ಹೋದೆವು, ಗಯಾದಲ್ಲಿ 2 ದಿನ ಇದ್ದೆವು.
ಈಗ ಗಯಾ ಮತ್ತು ಪ್ರಯಾಗದಲ್ಲಿ ಎಂತ ನಾವು ಪಿಂಡ ಪ್ರದಾನ ಮಾಡುವ ಇದೆಲ್ಲವ?
ಹಾಂ, ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಅಪ್ಪಂದು ಅಸ್ಥಿ ಬಿಟ್ಟೆವು, ಮತ್ತು ಶಾರದೆ ಎಲ್ಲ ಮಾಡಲಿಕ್ಕಿತ್ತು.
ಹ್ಮ್
ಕಾಶಿಯಲ್ಲಿ ಕೂಡ ಶಾರದಾ ಮಾಡಿದ್ದು.
ಹ್ಮ್
ಗಯಾದಲ್ಲಿ ಕೂಡ ಶಾರದಾ ಮಾಡಿ ವಿಷ್ಣು ಪಾದದಲ್ಲಿ ಪಿಂಡವನ್ನು ಬಿಡುದು. ಅದು ಕೂಡ ಹಾಗೆ, ಅಲ್ಲಿ ಕೂಡ ಭಯಂಕರ ರಶ್. ಪಿಂಡವನ್ನು ಬಿಡುವ ಜಾಗ ವಿಷ್ಣು ಪಾದ ಉಂಟು, ಅಲ್ಲಿ ಬಗ್ಗಿ ಆ ಪಾದವನ್ನು ತಲೆಗೆ ತಾಗಿಸ್ಬೇಕಂತೆ.
ಹ್ಮ್
ಎಲ್ಲ ಜನ ಬಂದು ನಮ್ಮನ್ನೆಲ್ಲ ದೂಡಿ ನನ್ನ ಆಂಟಿದ್ದು ಬ್ಯಾಗ್ ಎಲ್ಲ ಕಳೆದೋಯ್ತು.
ಹ್ಮ್ ಹ್ಮ್. <laughs> ಏ
ನನಗೆ ತುಂಬ ಹೆದರಿಕೆ ಆಯಿತು. ಮತ್ತೆ ಅಲ್ಲಿ ಹೋಗಿ ಕೌಂಟ್ರಲ್ಲಿ ಕೇಳುವಾಗ, ಸೆಕ್ಯೂರಿಟಿ ಹತ್ರ ಕೇಳುವಾಗ ಅವನು ಹೇಳಿದ, ಬ್ಯಾಗ್ ಇಲ್ಲೇ ಉಂಟು, ನಿಮ್ಮದ ನೋಡಿ ಅಂತ.
ಹಾಂ
ಮತ್ತೆ ನೋಡುವಾಗ ಅದು ಆಂಟಿದ್ದೆ ಬ್ಯಾಗ್.
ಓ,
ಮತ್ತೆ ಅವನ ಹತ್ರ ಎಲ್ಲ ಇದು ಸೈನ್ ಎಲ್ಲ ತಕೊಂಡ, ಮತ್ತೆ ಕೊಟ್ಟ.
ಈಗ ಟೋಟಲ್ ಎಕ್ಸ್ಪೀರಿಯನ್ಸ್ ಹೇಗೆ 6 ದಿವಸ ಜರ್ನಿದಲ್ಲಿ ಎಲ್ಲ?
ಒಳ್ಳೇದಾಯ್ತು ಮಾತ್ರ. ನಿದ್ದೆ ಸ್ವಲ್ಪ ಇಲ್ಲ. ಮತ್ತೆ ಸ್ವಲ್ಪ 2-3 ದಿವಸ ನಿದ್ದೆ ಎಲ್ಲ ಇಲ್ಲ ನಮಗೆ, ಅದು ಮಾತ್ರ.
ಹಾಂ, ಮತ್ತೆ ಫುಡ್ಡು?
ಫುಡ್ ಎಲ್ಲ ನಮ್ಮದೇ ಸಿಕ್ಕಿತು, ನಮ್ಮ ಮಠದಲ್ಲೆಲ್ಲ ಉಂಟಲ್ಲ.
ಹಾಂ, ಪೇಜಾವರ ಮಠದಲ್ಲಿ ಎಲ್ಲ.
ಪೇಜಾವರ ಮಠ, ಪಲ್ಲಿಮಾರ್ ಮಠದಲ್ಲೆಲ್ಲ ನಮ್ಮದೇ ಊಟ ಅನ್ನ ಎಲ್ಲ ಸಿಕ್ಕಿದೆ, ನೋ ಪ್ರಾಬ್ಲಮ್.
ಸೊ ನಿಮ್ಗೊಂದು ಹೊಸ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡಿ. ಯಾವಾಗ ಸಹ ನಮ್ಮದು ಮಾತು ಪಂಚಾಯತಿಗೆ ಯಾಕೆ ಹಾಗೆ ಇವಳು ನೋಡಿ, ನನ್ನ ಕಸಿನ್ ಕಾಶಿಗೆಲ್ಲ ತಾಯಿಯನ್ನೆಲ್ಲ ಕರ್ಕೊಂಡೋಗಿ ಎಲ್ಲ ಫ್ಯಾಮಿಲಿಯನ್ನು ಕರ್ಕೊಂಡೋಗಿ, ನೀನೆಲ್ಲ ಕರ್ಕೊಂಡು ಹೋದದ್ದು. ಒಳ್ಳೆ ಒಂದು ಮಗಳು, ಹ್ಯಾಟ್ಸ್ ಆಫ್ ಎಂತ ನಮಗೆಲ್ಲ ಮಾದರಿ ಮಗಳು ಇವಳು. ಹಾಗೆ ಖುಷಿ ಆಯ್ತು ನನಗೆ ಸಹ ಕೇಳಿ, ಕಾಶಿಗೆಲ್ಲ ಹೋಗಿ ಬಂದರು, ನಾವೆಲ್ಲ ಹೋದ ಹಾಗೆ ಆಯ್ತು ಅವಳ ಎಕ್ಸ್ಪೀರಿಯನ್ಸ್, ಅವಳ ವರ್ಣನೆ ಎಲ್ಲ ಕೇಳುವಾಗ. ಹಾಗೆ ನನಗೆ ಆಸೆ ಆಯಿತು ನಿಮಗೆ ಸಹ ಒಮ್ಮೆ ಹೇಳುವ ಅಂತ ಹೇಳಿ. ಅಂದರೆ ಯಾರಿಗಾದ್ರೂ ಹೋಗುವ ಆಸೆ ಇದ್ರೆ ನಮಗೆ ಭಯ ಇರ್ತದಲ್ಲ ಕಾಶಿ ಅಂದರೆ ಹೇಗೆ ಏನು ಅಂತ ಹೇಳಿ. ಹಾಗೆ ನೋಡಿ, ಈಗ ನಾವು ಕಾಶಿ ಆ ಕಡೆ ಎಲ್ಲ ಹೋಗುದಾದ್ರೆ ಎಂತ ಸಹ ಭಯ ಇಲ್ಲ. ಸ್ವಲ್ಪ ಆಹಾರ ಮತ್ತು ಹವಾಮಾನ ಸಹ ನೋಡ್ಬೇಕಂತಲ್ಲ ನಾವು. ಸೊ ಹಾಗೆ
ಇದು ಏಪ್ರಿಲ್ ಮೇ ಎಲ್ಲ ಸ್ವಲ್ಪ ಹಾಟ್ ಇರ್ತದೆ, ಅಂದರೆ ಬೆವರಲ್ಲ ಅಲ್ಲಿ. But pleasant time October November ಎಲ್ಲ ಪ್ಲೆಸೆಂಟ್ ಟೈಮ್.
ಹಾಗೆ
ಅದು ಮೇಯ್ನ್ ಕಾರಣ ಅದಕ್ಕೆ ನನ್ನ ಮಾವ ಅವರ ಎಲ್ಲ ಬುಕ್ಕಿಂಗ್ ಎಲ್ಲ ಮಾಡಿದೆ, ಇವರಿದ್ದಾರೆ.
ನೋಡಿ, ಇಲ್ಲಿ ನನ್ನ ಎಲ್ಲಿದ್ದಾರೆ ಕಾಣುದಿಲ್ಲ, ಈಗ ನನ್ನ ಚಿಕ್ಕಪ್ಪ ಇವರು. ಹಾಗೆ ಎಲ್ಲ ಇವರೆಲ್ಲ ಹೋಗಿ ಬಂದು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಿದ್ರು. ಸೊ ನಿಮ್ಮ ಜೊತೆಗೆ ಸಹ ಆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದೆವು. So thank you so much ನಮ್ಮ ವ್ಯೂವರ್ಸ್ ಪರವಾಗಿ.
Thank you. ಜಾಸ್ತಿ ವ್ಯೂ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಈಗ ಇವಳದುಂಟಲ್ಲ ಒಂದು ಪ್ಲಸ್ ಪಾಯಿಂಟ್ ಎಂತ ಗೊತ್ತುಂಟಾ, ನಾನು ಮತ್ತೆ ಇವಳು ಸಣ್ಣದಿರುವಾಗ ನಾವು Caram ಆಡ್ತಾ ಇದ್ದೆವು. ಈ ಒಬ್ಬ ಮಲಗಿದ್ದಾನಲ್ಲ, ಇವನ ಮನೆಗೆ ಹೋಗಿ ನಾವು ಆಡುದು. ಇವನ ಅಮ್ಮನಿಗೆ ಮದುವೆ ಆದ ಹೊತ್ತಿಗೆ ನಾವೆಲ್ಲ ಹೋಗಿ ಅವರ ಮನೆಯಲ್ಲಿ ಎಂತ ಗಲಾಟೆ, ಅವ ಹುಟ್ಟಿದಾಗ ಭಯಂಕರ ಆಗಲ್ಲ ನಮಗೆ Caram ಇದು ಹುಚ್ಚಿರ್ತದು ಅಲ್ಲ.
ಇಲ್ಲ, ನಾನು 5ನೇ ಕ್ಲಾಸಿಂದ ಕಲ್ತಿದ್ದೇನೆ Caram.
ಹೌದಾ? ನೋಡಿ, ಇವಳೊಂದು ಎಂತ ಹೇಳುದು ಅದಕ್ಕೆ ಒಂದು ಜ್ವಲಂತ ಎಕ್ಸಾಂಪಲ್. ಸಣ್ಣದಿರುವಾಗ ಒಂದು ಅವಳ ಇದ್ದ ಇಂಟ್ರೆಸ್ಟ್ ಅನ್ನು ಅವಳು ಇವತ್ತು ಹೈ ಲೆವೆಲ್ಗೆ ಕೊಂಡೋಗಿ MRPL ಅಲ್ಲಿ ಈಗ ಲೀಡಿಂಗ್ Caram ಪ್ಲೇಯರ್ ಆಗಿದ್ದಾಳೆ. ಎಂತಾದ್ರೂ ಸಿಕ್ಕಿದ ನಿಂಗೆ <laughs> ಅವಾರ್ಡ್ ಎಲ್ಲ?
MRPL ಸಿಕ್ಕಿದೆ ನಾನು ಈ ಸಲ. ಸಿಂಗಲ್ಸಲ್ಲಿ ಫಸ್ಟ್, ಡಬಲ್ಸಲ್ಲಿ ಫಸ್ಟ್, ಮಿಕ್ಸ್ಡ್ ಡಬಲ್ಸಲ್ಲಿ ಕೂಡ ಫಸ್ಟೇ. ಬಟ್ ನಾವು ಮ್ಯಾಚಿಗೆ ಹೋಗುವಾಗ ಅಲ್ಲಿ ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸ್, ಅವರೊಟ್ಟಿಗೆ ಆಡೋದು ಕಷ್ಟ. ನಾವು ಹಾಬಿ ಅಷ್ಟೇ ಜಸ್ಟ್.
<laughs> ಆದ್ರೆ ನೋಡಿ, ಒಂದು ಹಾಬಿಯನ್ನು ನಾವು ಪ್ರೊಫೆಷನಲ್ ಆಗಿ ತಕೊಂಡ್ರೆ ಯಾವ ಲೆವೆಲ್ಗೆ ಸಹ ತಲುಪಲಿಕ್ಕೆ ಆಗ್ತದೆ ಎನ್ನುವುದಕ್ಕೆ ನನ್ನ cousin the great our proud Vasudha. <laughs> ಹಾಗೆ ನೋಡಿ, ನಿಮಗೆ ಇವತ್ತೊಂದು ಮಾದರಿ ಮಹಿಳೆಯನ್ನು ಇಬ್ಬರನ್ನು ನಾನು ಇಂಟ್ರೊಡ್ಯೂಸ್ ಮಾಡಿದೆ ಅಲ್ಲ. ಸೊ ನನ್ನ ಚಾನೆಲ್ ನೋಡುವವರು ಇನ್ಸ್ಪೈರ್ ಆಗಿ ಏನಾದರೂ ಸಾಧನೆ ಮಾಡುವಲ್ಲಿ ತೊಡಗಿಕೊಳ್ಳಿ.
ಪಂಚಿಂಗ್ ಡೈಲಾಗ್ ಅಂತ ಇವತ್ತು. ಇನ್ನು ನಾಳೆ ನನ್ನ ವಿಡಿಯೋ ನೋಡುವವರೆಲ್ಲ ಹೋಗಿ ಗಂಡನ ಹತ್ರ ಒಂದು ನಂಗೆ ಕ್ಯಾರಮ್ ಬೋರ್ಡ್ ಅಂತ ಜಗಳ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾನೆ ಅವನು. ಎಲ್ಲ ಸಹ ಕ್ಯಾರಮ್ ಬೋರ್ಡ್ ಇಟ್ಕೊಂಡು ಕುತ್ಕೊಳ್ಳೋದಿದ್ರೆ ಸಾಕಂತೆ. ಮಕ್ಕಳಿಗೆ ಕಲಿಸೋದು ಬಿಟ್ಟು ಅಮ್ಮಂದಿರು ಕ್ಯಾರಮ್ ಬೋರ್ಡ್ ಆಡ್ತಾ ಕುತ್ಕೊಂಡ್ರೆ ಅದಕ್ಕೆ ಎಂತದ ಟ್ರೈನಿಂಗ್ ಎಂತಾದ್ರೂ ಬೇಕಾ ಕ್ಯಾರಮ್ ಮಾಡಲಿಕ್ಕೆ?
ಆಡ್ತಾ ಇರ್ಬೇಕು ಅಷ್ಟೇ.
ಎಂತದು ಹೀಗೆ ಹೀಗೆ ಕುಟ್ಟುದು ಅಷ್ಟೇ ಅಲ್ಲ, ಅದರಲ್ಲಿ ಎಂತ ದೊಡ್ಡ ಸಾಧನೆ?
ಹಾ, ಅದು ಬೀಳ್ಬೇಕಲ್ಲ ನೀನು ಕುಟ್ಟಿದ್ರೆ.
ಅಲ್ಲ, ಬೀಳುದು ಎಲ್ಲರಿಗೆ ಸಹ ಹಾಗೆ ಅಲ್ಲ, ಅದರಲ್ಲಿ ವಿನ್ ಆಗೋದು ಎಂತ ದೊಡ್ಡದು?
ಅಲ್ಲಲ್ಲ, ಅವರೆಲ್ಲ ಒಳ್ಳೆ ಟ್ರೈನಿಂಗ್ ಬೇಕು ಅದಕ್ಕೆ.
ಅಲ್ಲ, ಈಗ ಚೆಸ್ ಆದ್ರೆ ಎಂತದೋ ಮಂಡೆ ಇಟ್ಕೊಂಡು ಕುತ್ಕೊಳ್ತಾರೆ 2-3 ದಿವಸ ಎಲ್ಲ.
ಇದು ಕೂಡ ಐಡಿಯಾದಲ್ಲೇ ಆಡಬೇಕು. ಅಪೋನೆಂಟ್ ಕಾಯಿನ್ ಅನ್ನು ಹೇಗೆ ನಾವು ಬ್ಲಾಕ್ ಮಾಡಿಡುದು ಹಾಗೆ.
ಅಲ್ಲ, ನಾವೀಗ ನಾರ್ಮಲ್ ಮನೆಯಲ್ಲಿ ಎಲ್ಲ ಆಡ್ತೇವೆ, ಅದು ಹಾಗೆ ಎಲ್ಲ ಉಂಟಲ್ಲ ಬ್ಲಾಕ್ ಮಾಡಿ ಇಡುದೆಲ್ಲ.
ಅಲ್ಲಲ್ಲ, ಇದು ಆಡುದು ಬೇರೆ. ಮನೆಯಲ್ಲಿ ಆಡುದು ನಾವು ಕಟ್ ಮಾರ್ಕಲ್ಲೆಲ್ಲ ಹೊಡಿಲಿಕ್ಕಿಲ್ಲಲ್ಲ. ಇದರಲ್ಲಿ ಹಾಗೆ ಅಲ್ಲ, ಇದರಲ್ಲಿ ಹೀಗೆ ತಂಬಿಂಗ್ಸ್ ಅಂತ ಉಂಟು, ಈಚೆ ಸೈಡ್ ಎಲ್ಲ ಹೊಡಿಬೇಕು.
ಏ ನೀನೊಮ್ಮೆ ಕ್ಯಾರಮ್ ಬಗ್ಗೆ ಒಂದು ನನಗೆ ಇದು ಕೊಡ ವಿಡಿಯೋದಲ್ಲಿ. ಅಂದರೆ ಕ್ಯಾರಮ್ ಅಂದರೆ ನಾವೀಗ ಜಸ್ಟ್ ಒಂದು ಆಟ ಆಡುದು ಅಂತ ಎಣಿಸ್ತೇವೆ, ಆ್ಯಕ್ಚುಲಿ ಪ್ರೊಫೆಷ್ನಲಿ ಆಗಿ ಆಡುದಂದ್ರೆ ಅದರಲ್ಲಿ ಎಂತ ಬೇರೆ ವಿಷಯಗಳೆಲ್ಲ ಉಂಟಾ?
ಹ್ಮ್.
ಅಂದರೆ ಈಗ ರೂಲ್ಸ್ ಎಲ್ಲ ಉಂಟಾ ಅದಕ್ಕೆ, ಹೀಗೆ ಹೀಗೆ ಅಂತ?
ಹಾ, ರೂಲ್ಸ್ ಉಂಟು, ರೂಲ್ಸ್ ಉಂಟು, ರೂಲ್ಸ್.
ಅಂದರೆ ಆಟಕ್ಕೆ ಹೆಸರುಗಳುಂಟು. ಈಗ ಇಸ್ಪೀಟಲ್ಲಿ ಕತ್ತೆ ಕುದುರೆ ಆ ಥರ ಎಲ್ಲ ಮತ್ತೆ
ಆ ಥರ ಎಲ್ಲ ಇಲ್ಲ. ಇಲ್ಲಿ best 8 boards.
types Of games ಉಂಟಾ ಅದರಲ್ಲಿ?
ಟೈಪ್ಸ್ ಇಲ್ಲ, ಒಂದೇ ಬೆಸ್ಟ್ 8 ಬೋರ್ಡ್ಸ್ ಇಲ್ಲದ್ರೆ 28 ಪಾಯಿಂಟ್ಸ್ ಅಂತ ಉಂಟು ಹಾಗೆ.
ಬೋಟ್ಸ್ ಅಂತ ಹೇಳುದಾ? ಅದರಲ್ಲಿ ಇರುವುದಾದೇ ಅಲ್ಲ, ಕ್ವೀನನ್ನು ಗುಂಡಿಗೆ ಹಾಕುದು, ಇದನ್ನು ಗುಂಡಿಗೆ ಹಾಕುದು ಅಷ್ಟರಲ್ಲಿ ಅಲ್ಲ. ಅಷ್ಟರಲ್ಲಿ ಎಂತ ಉಂಟು ಸ್ಪೆಷಲ್?
ಅಲ್ಲ, ಅದರಲ್ಲಿ ಪಾಯಿಂಟ್ ಉಂಟಲ್ಲ ನಿಂಗೆ, ಮ್ಯಾಚ್ ಆಡುವಾಗ ಪಾಯಿಂಟ್ಸ್ ಇರ್ತದೆಲ್ಲ.
ಎಂತ ಪಾಯಿಂಟ್?
ನೀನು ಒಂದು ಬ್ಲ್ಯಾಕಿಗೆ ಒಂದು ಪಾಯಿಂಟ್, ರೆಡ್ ಇದು ವೈಟಿಗೆ ಒಂದು ಪಾಯಿಂಟ್, ಕ್ವೀನಿಗೆ 3 ಪಾಯಿಂಟ್.
ಹಾಂ, ಹೌದೌದು. ಹಾಂ ಹಾಂ ಹಾಂ. ಅದರಲ್ಲಿ ಎಂತ ದೊಡ್ಡ ಟೆನ್ಷನ್ ಕ್ರಿಯೇಟ್ ಆಗ್ತದ ನಮಗೆ?
ಮತ್ತೆ ಸೋಲ್ತೇವೆ ಅಲ್ಲ.
ಎಷ್ಟು ಗಂಟೆ ಹೊತ್ತು ಹೋಗ್ತದೆ?
ಅದು ಕೆಲವು ಮ್ಯಾಚ್ ಆದ್ರೆ ಒಳ್ಳೆ ಆಡುವವರಾದ್ರೆ ಒಂದು ಮ್ಯಾಚ್ ಒಂದು 8 ಬೋರ್ಡೇ 2 ಗಂಟೆ ತಾಗ್ತದೆ.
ಯಬ್ಬ, ನೀವ್ಯಾರಾದ್ರೂ 2 ಗಂಟೆ ಹೊತ್ತು ಆಡಿದ್ದೀರಾ ಕ್ಯಾರಮ್?
ಇಡೀ ದಿನ ಆಡ್ಲಿಕ್ಕೆ ಇರ್ತದೆ ನಮಗೆ. ಆಗ ಬೇರೆ ಬೇರೆ ಈವೆಂಟ್ಸ್, ಟೀಮ್ ಈವೆಂಟ್ಸ್, ಸಿಂಗಲ್ಸ್ ಎಲ್ಲ.
ಅದು ಹೇಗೆ ಇಬ್ಬರಿಬ್ರು ಆಡುದಾ ಅಥವಾ?
ಅದೇ ಸಿಂಗಲ್ಸ್ ಅಂದರೆ ಇಬ್ಬರೇ ಆಡುದು, ಟೀಮ್ ಇವೆಂಟ್ಸ್ ಅಂದರೆ ಡಬಲ್ಸ್.
ಓ ಹಾಗೆ ಅಲ್ಲ. ಮತ್ತೆ ರೂಲ್ಸ್ ಅದೇ ಅಲ್ಲ, ನಾವು ಮನೆಯಲ್ಲಿ ಹೇಗೆ ಆಡ್ತೇವೆ ಹಾಗೆ ಅಲ್ಲ?
ಅಲ್ಲ, ಹಾಗೆಲ್ಲ ಇದು ಫೌಲ್ ಎಲ್ಲ ಉಂಟು, ಸ್ವಲ್ಪ ಕೈಯೆಲ್ಲ ತಾಗಿದ್ರೆ ಫೌಲ್. ಅದಕ್ಕೆ ಬೇರೆ ಬೇರೆ ರೂಲ್ಸ್ ಉಂಟು. ಸ್ಟ್ರೈಕರ್ ಗುಂಡಿಗೆ ಬಿದ್ದರೆ ಅಪೋನೆಂಟ್ ಅವನ ಸ್ಟ್ರೈಕರನ್ನು ಇಲ್ಲಿ ಇಟ್ಟು ಹೀಗೆ ಅವನ ಗುಂಡಿಯಿಂದ ತೆಗೆದು ಒಮ್ಮೆಲೆ ಇಡಬೇಕು. ಹೀಗೆ ಹೀಗೆ ನರ್ಗಬಾರ್ದು, ಆಗ ಫೌಲ್.
ಅಬ್ಬಾ, ಅಷ್ಟೇ ಅಲ್ಲ.
ಫೌಲ್ ಆದರೆ ನಮ್ಮ ಒಂದು ಕಾಯಿನಲ್ಲಿ ಇಡಬೇಕು.
ನೋಡಿ, ತುಂಬಾ ಸೂಕ್ಷ್ಮತೆಗಳೆಲ್ಲ ಉಂಟಂತೆ ಅದರಲ್ಲಿ.
ತುಂಬ ರೂಲ್ಸ್ ಉಂಟಲ್ಲಿ.
ಓ, ನಮಗೆಲ್ಲ ಗೊತ್ತಿಲ್ಲ, ನಾವೆಲ್ಲ.
ಅಲ್ಲಿ ಅಂಪೈರ್ಸ್ ಎಲ್ಲ ಕೂತಿರ್ತಾರೆ ನಾವು ಆಡುವಾಗ.
ಓ ಹೌದಾ?
ಆಗ ಅಪೋನೆಂಟ್ ಅವನು ಫೌಲ್ ಅಂತ ಹೇಳಿದ್ರೆ ನಮ್ಮದೊಂದು ಕಾಯಿನ್ ಹೋಗ್ತದೆ ಅಲ್ಲಿ.
ಓ ಏ ಎಂತ ಒಂದು ಬ್ಯಾಡ್ ಲಕ್ ಗೊತ್ತುಂಟಾ ನಾನು.
ವಿಡಿಯೋ ಒತ್ತಿ ಒತ್ತುತ್ತಾರೆ.